ಎಲ್ಲರಿಗೂ ನಮಸ್ಕಾರ, welcome to our channel Public Story. ನೀವೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ಮಾಡ್ತಾ ಇದ್ದೀವಿ ತುಮಕೂರಿನಲ್ಲಿ ಚಿನ್ನ ಚಿನ್ನದ ಬೇಟೆ ಯಾವ ಥರ ಇರುತ್ತೆ ಅಂದರೆ ಗೋಲ್ಡ್ ಮೈನಿಂಗ್ ಮತ್ತೆ ಸ್ಟಾರ್ಟ್ ಆಗುತ್ತಾ, ಎಲ್ಲಿ ಸ್ಟಾರ್ಟ್ ಆಗ್ಬೋದು, ಇದನ್ನೆಲ್ಲ ನಾವು ಇವತ್ತು ಈ ಒಂದು ಎಪಿಸೋಡಲ್ಲಿ ಕೇಳಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ದರೆ ಸೀನಿಯರ್ ಅಡ್ವೊಕೇಟ್ ಆದ ಮಹೇಂದ್ರ ಸರ್ ಅವರು. Welcome to the show sir. Sir, ಇವಾಗ ತುಮಕೂರಲ್ಲಿ ಚಿನ್ನದ ಬೇಟೆ ಅಂತ ಹೇಳ್ತಾ ಇದ್ದಾರೆ, ನಿಜಕ್ಕೂ ಇದು ಏನು ಸರ್?
ಅಲ್ಲ, ತುಮಕೂರಲ್ಲಿ ಚಿನ್ನದ ಬೇಟೆ ಅಂತಲ್ಲ, ಈಗ ನೋಡಿ ತುಂಬ ವರ್ಷಗಳ ಹಿಂದೆ ಒಂದು ಡಿಸ್ಕಷನ್ಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ತುಮಕೂರು ಭಾಗದಲ್ಲೂ ಕೂಡ ಚಿನ್ನ ಸಿಗುತ್ತೆ, ಚಿನ್ನದ ಮೈನಿಂಗ್ ಆಗ್ಬೇಕಂತೇಳಿ. ಈಗ ಚಿನ್ನದ ಮೈನಿಂಗ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ ಚಿನ್ನದ ಮೈನಿಂಗ್ ಗಣಿ ಹೇಗೆ ಮಾಡ್ತಾರೆ ಮತ್ತು ಅದರ ರೆಪರ್ಕೇಷನ್ಸ್ ಏನು, ಪರಿಸರದ ಮೇಲೆ ಏನು ಪರಿಣಾಮ ಆಗುತ್ತೆ. ಒಂದು ಇನ್ನೊಂದೇನು ನಮ್ಮೂರಲ್ಲೂ ಚಿನ್ನ ಸಿಗುತ್ತೆ ಅನ್ನೋದು ಕೂಡ ಒಂದು ಆಶ್ಚರ್ಯಚಕಿತವಾದ ವಿಷಯನೂ ಕೂಡ. ಒಂದು ಅದು ಆರ್ಥಿಕವಾಗಿ ಕೂಡ ಜಿಲ್ಲೆನ ಅಭಿವೃದ್ಧಿಗೊಳಿಸ್ಬೋದು. ಮತ್ತು ಚಿನ್ನದ ಗಣಿ ಅಂದರೆ ಸಾಮಾನ್ಯವಾದ ವಿಷಯ ಏನಲ್ಲ. ಇವಾಗ ನೋಡಿ ತುಂಬ ಇವಾಗ ಕೋಲಾರದಲ್ಲಿ ಚಿನ್ನದ ಗಣಿ ನಡೀತಿದೆ, ತುಮಕೂರು ಚಿನ್ನದ ತುಮಕೂರು ಬ ಚಿನ್ನದ ಗಣಿ ಬಗ್ಗೆ ತುಂಬ ಅಧ್ಯಯನಗಳು ನಡೀತಿದೆ.
ಹೌದು
ಈಗ ಚಿಕ್ಕನಾಯಕನಹಳ್ಳಿ ತುಮಕೂರು ಚಿನ್ನದ ನಿಕ್ಷೇಪ ಇದೆ ತುಮಕೂರಲ್ಲಿ ಅನ್ನೋ ಮಾಹಿತಿ ತುಂಬ ಹಿಂದಿಂದಲೂ ಇತ್ತು. ಆದರೆ ಈಗ ಅದು ಸ್ವಲ್ಪ ಇನ್ನೂ ಮುಂದಕ್ಕೆ ಹೋಗಿದೆ. ಹೌದು, ಚಿಕ್ಕನಾಯಕನಹಳ್ಳಿ ಚಿನ್ನದ ಗಣಿ ಮಾಡಬಹುದಾ ಹೇಗೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ಸ್ ಸ್ಟಾರ್ಟ್ ಆಗಿದೆ.
ಸರ್, ಹಾಗಾದರೆ ನಿಜಕ್ಕೂ ಚಿಕ್ಕನಾಯಕನಹಳ್ಳಿಲಿ ಚಿನ್ನ ಇದೆಯಾ ಸರ್?
ಅಲ್ಲ, ಇದೇ ನೋಡಿ, ಚಿನ್ನ ಇಲ್ದಲೇ ಯಾರೂ ಕೂಡ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಚಿನ್ನದ ಗಣಿ ಅಂತ ಹೇಳಿದ್ರೆ ಸಣ್ಣ ಪುಟ್ಟದ ಕೆಲಸ ಅಲ್ಲ, ತುಂಬ ಅಗಾಧವಾದ ಬಂಡವಾಳನ ಹೂಡಿಕೆ ಮಾಡಬೇಕಾಗುತ್ತೆ.
ಹ್ಮ್
ಈಗ ಚಿನ್ನ ಎಲ್ಲಿ, ಚಿಕ್ಕನಾಯಕನಹಳ್ಳಿ ಚಿನ್ನ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಚಿಕ್ಕನಾಯಕನಹಳ್ಳಿಲಿ ಏನು ಬುಕ್ಕಾಪಟ್ಟಣ ಕಾಡು ಪ್ರದೇಶ. ಈಗ ಚಿಕ್ಕನಾಯಕನಹಳ್ಳಿ ಈಗ ಅಲ್ಲೇ ನಾವು ಎಲ್ರಿಗೂ ಗೊತ್ತಿದೆ, ಚಿಕ್ಕನಾಯಕನಹಳ್ಳಿ ಐರನ್ ಹೊರಗೆ ಪ್ರಸಿದ್ಧವಾಗಿದ್ದಂಥ ಪ್ರದೇಶ ಒಂದು ಕಾಲದಲ್ಲಿ, ಅಂದರೆ ಇತ್ತೀಚಿನವರೆಗೂ ನಡೀತಿತ್ತು.
ಹೌದು.
ಅಂದರೆ ಅಲ್ಲಿ ಕಬ್ಬಿಣದ ಅದಿರನ್ನು ಸಾಗಿಸೋ ಕೆಲಸವನ್ನು ಮಾಡ್ತಾಯಿದ್ರು.
ಹ್ಮ್
ಆ ಕಬ್ಬಿಣದ ಅದಿರು ಸಾಗಿಸೋದ್ರಿಂದ ಏನೆಲ್ಲ ದುಷ್ಪರಿಣಾಮ ಆಯಿತು, ಮತ್ತು ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಯಿತು. ಮತ್ತು ಸುಪ್ರೀಂ ಕೋರ್ಟ್ ಅಂದರೆ ಬಳ್ಳಾರಿ, ಸಂಡೂರು ಇರ್ಬೋದು, ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗದ ಗ ಚಿಕ್ಕನಾಯಕನಹಳ್ಳಿಯಲ್ಲಿ ಅದಿರು ಗಣಿಗಾರಿಕೆನ ನಿಷೇಧ ಒಳಪಡ್ತು. ಮತ್ತು ಅದಿರು ಗಣಿಗಾರಿಕೆಯಿಂದ ಅಲ್ಲಿಯ ಪರಿಸರದ ಮೇಲೆ, ಆ ಭಾಗದ ಪರಿಸರದ ಮೇಲೆ ಆಗಿರುವಂಥ ದುಷ್ಪರಿಣಾಮಗಳನ್ನ ತುಂಬ್ಕೊಬೇಕು, ಪರಿಸರನ ಮಾಮೂಲಿ ಪರಿಸ್ಥಿತಿಗೆ ತರಬೇಕಂತೇಳಿ ಅದ್ರ ಮೇಲೆ ನಿರ್ಬಂಧವನ್ನು ಹೇರಿದ ಮೇಲೆ ಅಲ್ಲಿ ಮತ್ತೆ ಪರಿಸರ ಸಹಸ್ಥಿತಿ ಬರ್ತಿದೆ. ಈ ನಡುವೆ ಚಿಕ್ಕನಾಯಕನಹಳ್ಳಿಯ ಬುಕ್ಕಾಪಟ್ಟಣ ಕಾಡು ಪ್ರದೇಶದಲ್ಲಿ, ಆ ಕಾಡು ಪ್ರದೇಶದಲ್ಲಿ ಚಿನ್ನದ ನಿಕ್ಷೇಪ ಇದೆ ಅಂತೇಳಿ ಒಂದು ಪ್ರೈವೇಟ್ ಕಂಪ್ನಿ ಹೇಳ್ತಾ ಇದೆ. ಅಂದರೆ ತುಂಬ ಹಿಂದೆ ವಿಜ್ಞಾನಿಗಳು ಅಧ್ಯಯನ ಮಾಡಿದ್ರು, ಬಟ್ ಅದನ್ನು ನಿಕ್ಷೇಪವನ್ನು ಅಮ್ಮ ಈಗ ಫಸ್ಟು ನಿಕ್ಷೇಪ ಎಷ್ಟಿದೆ ಅದರೊಳಗಡೆ ಅನ್ನೋದು ಫಸ್ಟ್ ಕಂಡುಹಿಡಬೇಕಾಗುತ್ತೆ.
ಸರ್, ಈಗ ನೀವು ಹೇಳಿದ್ರಿ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಬುಕ್ಕಾಪಟ್ಟಣ ಕಾಡು ಪ್ರದೇಶ ಅಂತ, ಅಲ್ಲಿ ಮೈನಿಂಗ್ ಮಾಡೋದ್ರಿಂದ ಅಲ್ಲಿದ್ದ ಪ್ರಾಣಿಗಳಿಗೆ ಮತ್ತೆ ಒಂದು ಪರಿಸರಕ್ಕೆ ಹಾನಿಯಾಗೋ ಸೂಚನೆಯೂ ಇರುತ್ತಲ್ವ ಸರ್?
ಅಲ್ಲ ನೋಡಿ, ಯಾವುದೇ ಮೈನಿಂಗ್ ಕೂಡ ಪರಿಸರಕ್ಕೆ ಹಾನಿನೇ, ಹಾನಿಕಾರಕನೇ. ಅಲ್ಲಿ ಜ ಜನಜೀವನ ಮತ್ತು ಅಲ್ಲಿ ಪಕ್ಷಿಗಳು ಮತ್ತು ಅಲ್ಲಿ ಕಾಡು ಪ್ರದೇಶಕ್ಕೆ ಹಾನಿ ಆಗೇ ಆಗುತ್ತೆ. ಹಾಗಂತೇಳಿ ನಾವು ಡೆವಲಪ್ಮೆಂಟನ್ನು ನಿಲ್ಸೋಕ್ಕಾಗಲ್ಲ. ಈಗ ನೋಡಿ, ಚಿಕ್ಕನಾಯಕನಹಳ್ಳಿಯಲ್ಲಿ ಏನು ಆ ಬುಕ್ಕಾಪಟ್ಟಣ ಸುಮಾರು ಒಂದು ಮೂವತ್ತಾರು ಸಾವಿರ ಎಕ್ ಎಕರೆಯಷ್ಟು ವಿಶಾಲವಾಗಿ ಒಂದು ಕುರುಚಲು ಕಾಡು ಪ್ರದೇಶ ಅದು ಆಗಿದೆ. ಅಲ್ಲಿ ಕರಡಿ, ಜಿಂಕೆ, ಚಿಂಕಾರ, ಜಿಂಕೆಗೆ ತುಂಬ ಫೇಮಸ್, ಜಿಂಕಾರಕ್ಕೆ ತುಂಬ ಕಾಡು ಪ್ರಾಣಿಗಳು, ಪಕ್ಷಿಗಳು ವಿಶೇಷವಾಗಿ ಅದನ್ನು ಒಂದು ದೊಡ್ಡ ಒಂದು ಏನು ಒಂದು ಅರಣ್ಯ ಪ್ರದೇಶ ಅದು, ಅಲ್ಲಿ ಇದೆ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಹಿಂದೆ ಮೈನ್ಸ್ ಅಂಡ್ ಜಿಯಾಲಜಿರು ಅಲ್ಲಿ ಎಷ್ಟು ಚಿನ್ನ ಅಡಗಿದೆ ಅಂದರೆ ಅಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಿದರೆ ಎಷ್ಟು ಪ್ರಮಾಣದ ಚಿನ್ನವನ್ನು ಹೊರತೆಗೀಬೋದು ಅನ್ನೋದು ಇವಾಗ ಪ್ರಶ್ನೆ.
ಸರ್, ಈಗ ಚಿನ್ನದ ಗಣಿದು ಅಕಸ್ಮಾತ್ ಪರ್ಮಿಷನ್ ಸಿಕ್ಕಿದ್ರು ಅದರಿಂದ ಆರ್ಥಿಕ ಬೆಳವಣಿಗೆನೂ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ಬಿಫೋರ್ that permission ಈಗ ಏನು ಮಾಡ್ತಾರೆ ಅಲ್ಲಿ ಅಂತ ಹೇಳಿದ್ರೆ, ಒಂದು ಒಂದು ಮೇಲ್ನೋಟದ ಅಂದರೆ ಮೇಲ್ನೋಟದ ಅಧ್ಯಯನವನ್ನು ಮಾಡಿದ್ದಾರೆ. ಅಲ್ಲಿ ಏನು ಎಸ್ಪೆಷಲಿ ಎಲ್ಲಿ ಅಂದರೆ ಇಡೀ ಮೂವತ್ತಾರು ಸಾವಿರ ಎಕರೆ ಚಿನ್ನ ಅಡು ಹರ್ಕೊಂಡಿಲ್ಲ. ಚಿಕ್ಕ ಬುಕ್ಕಾಪಟ್ಟಣದ ಮೂವತ್ತಾರು ಸಾವಿರ ಪ್ರದೇಶದಲ್ಲಿ ಚಿನ್ನ ಇಲ್ಲ.
ಫುಲ್ ಇಲ್ಲ.
ಅದರಲ್ಲಿ ಏನು ಅವ್ರು ಏನು ಇವಾಗ ತಕ್ಷಣಕ್ಕೆ ಹೆಂಗೆ ಗುರ್ತು ಮಾಡಿದ್ರೆ ಅಂತ ಹೇಳಿದ್ರೆ, ನಾಲ್ಕು ಸಾವಿರದ ಒಂಬೈನೂರ ಎಕರೆ, ಆ ನಾಲ್ಕು ಸಾವಿರದ ಒಂಬೈನೂರ ಎಕರೆಯಲ್ಲಿ ಎಲ್ಲಿ ತಿಮ್ಮನಹಳ್ಳಿ ಭಾಗ, ಆ ಇಡೀ ಕಾಡು ಪ್ರದೇಶದ ಆ ತಿಮ್ಮನಹಳ್ಳಿ ಭಾಗದಲ್ಲಿ ಚಿನ್ನದ ನಿಕ್ಷೇಪ ಭೂಗರ್ಭದಲ್ಲಿ ಅಡಗಿದೆ.
ಅಂದರೆ ಕಾಯಿ ತಿಮ್ಮನಹಳ್ಳಿನಾ ಸರ್ ಅದು?
ಅಲ್ಲ, ತಿಮ್ಮನಹಳ್ಳಿ, ಹಾಂ, ತಿಮ್ಮನಹಳ್ಳಿ ಬ್ಲಾಕ್ ಅಂತೇಳಿ ಗುರ್ಸವ್ರು ಅವರು.
ತಿಮ್ಮನಹಳ್ಳಿ. ಹ್ಞೂ
ಅಂದರೆ ಅರಣ್ಯ ಪ್ರದೇಶ ತಿಮ್ಮನಹಳ್ಳಿ ಅಂದರೆ ಅದು ಊರಲ್ಲ, ಆಮೇಲೆ ಊರಿನವ್ರು ಕನ್ಫ್ಯೂಸ್, ನಮ್ಮೂರಲ್ಲಿ ಚಿನ್ನ ತೆಗಿತಾರೆ ಅಂತ ಹೇಳ, ಊರ ಅರಣ್ಯ ಪ್ರದೇಶ, ಅರಣ್ಯದೊಳಗಡೆ ಅರಣ್ಯದೊಳಗಡೆ ತಿಮ್ಮನಹಳ್ಳಿ ಭಾಗ ಅಂತೇಳಿ ಕರಿತೀವಿ ಅದನ್ನು, ಆ ಬ್ಲಾಕ್ನ. ಅಲ್ಲಿ ಚಿನ್ನದ ನಿಕ್ಷೇಪ ಇದೆ ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಆ ಥರದೊಂದು ಅಧ್ಯಯನ ನಡೆದು ಅದನ್ನು ಬಿಡ್ ಮಾಡಬೇಕಂತ ಇತ್ತು.
ಹ್ಞೂ
ಈಗ ಅಲ್ಲಿ ಫಸ್ಟು ಚಿನ್ನದ ನಿಕ್ಷೇಪ ಎಷ್ಟು ಅಡಗಿದೆ ಅಂತೇಳಿ ಬಿಡ್ ಮಾಡಲಿಕ್ಕೆ ಮೈನ್ಸ್ ಅಂಡ್ ಜಿಯಾಲಜಿರು ಅವಕಾಶವನ್ನು ಕೊಟ್ಟಿದ್ದಾರೆ.
ಸರ್, ಹೆಂಗೆ ಕಂಡುಹಿಡಿದ್ರು ಫಸ್ಟಲ್ಲಿ?
ಅಲ್ಲಲ್ಲ, ಇನ್ನೂ ಕಂಡಿಡ್ದಿಲ್ಲ ಅವರು. ಇವಾಗ ಏನು ಮಾಡ್ತಾರೆ, ಇವಾಗ ಅವರು ಇಡೀ ಆ ಪ್ರದೇಶದಲ್ಲಿ ಏನು ನಾವು ನಾಲ್ಕು ಸಾವಿರ ಎಕರೆ ಅಂತ ಏನು ಅವ್ರು ಗುರುತು ಮಾಡಿದಾರಲ್ಲ, ಆ ಪ್ರದೇಶದಲ್ಲಿ ಆ ಕಂಪನಿಯರು ಸರ್ಕಾರದ ಪರ್ಮಿಷನ್ ಕೇಳಿದ್ರು. ಅಂದರೆ ಅವ್ರು ಇವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅವ್ರು ಅಂದರೆ ಆ ಕಂಪನಿ ಹೇಳ್ಕೊಳೋ ರೀತಿಲಿ ಅಥವಾ ಡೆಕಾನ್ ಹೆರಾಲ್ಡಲ್ಲಿ ನಮ್ಮ ಪ್ರಜಾವಾಣಿ ವರದಿ ಆಗೋ ರೀತಿ ವರದಿ ಆಗಿರುವಂಥ ರೀತಿಲಿ ಸುಮಾರು ಆ ಭಾಗದಲ್ಲಿ ಒಂದು ಐವತ್ತು ಬೋರ್ವೆಲ್ಗಳನ್ನ ಕೊರೀತಾರೆ.
ಹ್ಞೂ ಹ್ಞೂ
ಅಂದರೆ ಬೋರ್ಗಳನ್ನ ಬೋರ್ಗಳನ್ನ ವೆಲ್ಲಲ್ಲ, it is A bore. ಬೋರ್ನ ಕೊರೆದು ಸುಮಾರು ಮೂವತ್ತು ಮೀಟ್ರ್ ಆಳ ಅಥವಾ ನಲ್ವತ್ತು ಮೀಟ್ರ್ ಆಳ ಎಲ್ಲಿ ಚಿನ್ನ ನಿಕ್ಷೇಪ ಆ ಆಳದವರೆಗೂ ಕೂಡ ಸುಮಾರು ಎಂಟತ್ತು ಇಂಚು ಅಗಲದಲ್ಲಿ, ಇಲ್ಲ ಒಂದು ಹದಿನೈದು ಇಪ್ಪತ್ತು ಇಂಚು ಅಗಲದಲ್ಲಿ ಅದನ್ನು ಕಂಡಿಡಿದು ಒಂದು ನೂತನ ಆವಿಷ್ಕ ಸಾಧನಗಳಿಂದ, ಈಗೆಲ್ಲ ಸೈನ್ಸು ತುಂಬ ಟೆಕ್ನಾಲಜಿ ತುಂಬ ಡೆವಲಪ್ ಆಗಿದೆ, ಅದ್ರ ಮುಖಾಂತರ ಅಲ್ಲಿ ನಿಕ್ಷೇಪ ಅಡಗಿದೆಯಾ ಇಲ್ವಾ ಅಂತೇಳಿ ಕಂಡುಹಿಡಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ.
ಟೆಕ್ನಾಲಜಿ ಮುಂದುವರೆದಿದೆ.
ಅವ್ರು ಹೇಳೋದೇನಂತ, ಕಂಪ್ನಿ ಹೇಳ್ಕೊಂಡಿರೋದೇನಂತ ಹೇಳಿದ್ರೆ, ನಾವು ಫಸ್ಟ್ ನೋಡ್ತೀವಿ ಅಲ್ಲಿ ಚಿನ್ನ ಇದೆಯಾ ಎಷ್ಟಿದೆಯಲ್ಲ, ಅಕಸ್ಮಾತ್ ಚಿನ್ನ ಇದ್ದರೆ ಪ್ರೊಸೀಡ್ ಆಗ್ಬೋದು, ಚಿನ್ನ ಇಲ್ಲ ಅಂತ ಹೇಳಿದ್ರೆ ಅಥವಾ ಇದ್ರೂ ಕೂಡ ಅವ್ರು ಹೇಗೆ ಬೋರನ್ನು ಕೊರೆದು ಆ ಚಿನ್ನ ನಿಕ್ಷೇಪ ಕಂಡು ಆ ಬೋರನ್ನು ನಾವು ಕಾಂಕ್ರೀಟ್ ಸಿಮೆಂಟ್ ಮಿಂಚ್ ಮುಚ್ಚಿಬಿಡ್ತೀವಿ, ಮತ್ತೆ ಮುಚ್ಚಿಬಿಟ್ಟು ಹೇಗೆ ಕಾಡು ಹೇಗಿತ್ತು ಮಾಮೂಲಿ ಜಾಗ ಹಾಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭೂಮಿ ಒಳಗಡೆ ಏನು ಅಡಗಿದೆಯೋ ಏನೋ ಗೊತ್ತಿಲ್ಲ, ಅರ್ಥದಿಲ್ಲ.
ಹೌದು,
ಅದು ಭೂಮಿ ತೊಳ್ಳಾಗಿದೆಯಾ ಗಟ್ಟಿಯಾಗಿದೆಯಾ ಅದ್ರ ಮೇಲೂ ಕೂಡ ಆ ಬೋರ್ ಡಿಪೆಂಡ್ ಆಗುತ್ತೆ, ಎಷ್ಟು ಆಳಕ್ಕನ ಹೋಗಬೇಕು ಎಷ್ಟು ಆಳಕ್ಕೆ ಬಿಡಬಾರ್ದು ಅಂತೇಳಿ. ಅಲ್ಲಿ ನಮ್ಮ ಪ್ರಶ್ನೆ ಇರೋದೇನಂತ ಹೇಳಿದರೆ, ನಮ್ಮ ಚಿಕ್ಕನಾಯಕನಹಳ್ಳಿ ಮುಂದೊಂದು ಕಾಲದಲ್ಲಿ ಅಥವಾ ನಮ್ಮ ತುಮಕೂರು ಜಿಲ್ಲೆ ಮುಂದೊಂದು ಕಾಲದಲ್ಲಿ ಚಿನ್ನದ ನಾಡು ಕೂಡ ಆಗ್ಬೋದೇನೋ. ಈಗ ನಾವು ಏನು ಕಲ್ಪತರು ನಾಡು ಅಂತ ಕರಿತಿದ್ದೀವಿ, ಚಿನ್ನದ ನಾಡು ಕೂಡ ಆಗ್ಬೋದೇನೋ ಅಂತೇಳಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಈ ಕಲ್ಪತರು ನಾಡು. ಹಾಂ ಸರ್, ಈಗ ಲೈಸೆನ್ಸು ಎಷ್ಟು ದಿನಕ್ಕೆ ಸಿಗೋ ಸಾಧ್ಯತೆ ಇದೆ? ಅವ್ರು ಅಪ್ರೋಚ್ ಮಾಡಿರೋದು ಪ್ರಕಾರ?
ಇಲ್ಲ, ಇದು ಲೇಸನ್ ಪ್ರಶ್ನೆ ಅಲ್ಲ ಇನ್ನೂ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಚಿನ್ನದ ಗಣಿಗಾರಿಕೆ ಆರಂಭಕ್ಕೂ ಮುಂಚೆ ಆ ಭಾಗದ ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ, ಅಲ್ಲಿ ಪರಿಸರದ ಮೇಲೆ ಏನಾದರೂ ಇದರ ಪರಿಣಾಮಗಳನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ. ಮತ್ತು ಅದು ಆಲ್ರೆಡಿ ಸಂರಕ್ಷಿತ ಅರಣ್ಯ ಪ್ರದೇಶ ಅಂತೇಳಿ ಅದು ನೋಟಿಫೈ ಆಗಿದೆ ಸರ್ಕಾರದಲ್ಲಿ. ಆಗ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲಿಕ್ಕೆ ಅವಕಾಶ ಇದೆಯಾ, ಕಾನೂನು ಅವಕಾಶ ಮಾಡಿಕೊಡುತ್ತಾ?
ಮತ್ತು ಅಲ್ಲಿಯ ಜನಸಾಮಾನ್ಯರು ಏನು ಹೇಳ್ತಾರೆ, ಮತ್ತು ನಮ್ಮ ತುಮಕೂರಿನ ಜನ ಏನು ಹೇಳ್ತಾರೆ. ಇದು ಅಂದರೆ ಇನಿಷಿಯಲ್ ಸ್ಟೇಜ್ ಅಷ್ಟೇ. ಅಂದರೆ ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಎಷ್ಟು ಪ್ರಮಾಣದ ಅಗಾಧವಾದ ಚಿನ್ನದ ನಿಕ್ಷೇಪ ಏನಾರು ಇದೆಯಾ ಅಂತ ನೋಡಬೇಕಾಗುತ್ತೆ. ಅಗಾಧವಾದ ಚಿನ್ನದ ನಿಕ್ಷೇಪ ಇದ್ದಾಗ ಆ ಸರ್ಕಾರಗಳು ಅದನ್ನು ಮಾಡಲಿಕ್ಕೇ ಹೆಚ್ಚು ಒತ್ತಡವನ್ನು ಅಥವಾ ಹೆಚ್ಚು ಇಂಟ್ರೆಸ್ಟನ್ನು ತೋರಿಸ್ತಾರೆ. ಯಾಕೆಂತ ಹೇಳಿದ್ರೆ ಅದನ್ನು ತುಂಬ ಲಾಭ ಉಂಟಲ್ವ. ಹಾಗಾಗಿ ಆವಾಗ ಜನಗಳ ಮಾತಿಗೆ ಏನು ಹೇಳ್ತಾರೆ, ಅಥವಾ ಆ ಕಾಡನ್ನು ಉಳಿಸ್ಕೊಂಡು ಪರಿಸರಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಗಣಿಗಾರಿಕೆ ನಡೆಸಲಿಕ್ಕೆ ಅವಕಾಶ ಇದೆಯಾ, ಇವೆಲ್ಲ ಬಹುಚರ್ಚಿತ ವಿಚಾರಗಳು. ಆದರೆ ಈಗ ಸದ್ಯದ ಮಟ್ಟಿಗೆ ನಮ್ಗೇನಂತ ಹೇಳಿದರೆ, ಅಂದರೆ ನಮ್ಮೂರಲ್ಲೂ ಚಿನ್ನ ಇದೆ, ನಮ್ಮ ತುಮಕೂರಲ್ಲೂ ಕೆಳಗಡೆ ಚಿನ್ನ ಇದೆ ಅಂತೇಳಿ ನಾವು ಅಂದ್ಕೊಬೋದು.
ನಮ್ಮ ತುಮಕೂರಲ್ಲೂ ಚಿನ್ನ ಚಿನ್ನ ಇದೆ.
ಅದು ಬಿಟ್ಟರೆ ಇವಾಗ ಚಿತ್ರದುರ್ಗದಲ್ಲಿ ಚಿನ್ನ ಇದೆ ಅಂತ ಅಲ್ಲೊಂದಿಷ್ಟು ಸ್ಟಡಿ ಆಗ್ತೈತೆ, ಧಾರವಾಡದ ಕಡೆ ಒಂದಿಷ್ಟು ಸ್ಟಡಿ ಆಗ್ತಿದೆ. ಅಂದರೆ ಬೇರೆ ಬೇರೆ ಭಾಗದಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಡಿ ಆಗ್ತಿದೆ. ಯಾಕಂದ್ರೆ ಚಿನ್ನ ಅಂದರೆ ಅದು ಅತಿ ದುಬಾರಿಯಾದ ವಸ್ತು.
ಹೌದು,
ಈಗಂತೂ ಚಿನ್ನ ಸಿಕ್ಕಾಪಟ್ಟೆ ಬೆಲೆ ಹೆಚ್ಚಾಗಿದೆ, ದಿನ ದಿನಕ್ಕೂ ಹೆಚ್ಚಾಗಿದೆ.
ದಿನ ದಿನಕ್ಕೂ ರೇಟ್ ಜಾಸ್ತಿ.
ಚಿನ್ನ ನಾವು ಒಡವೆಗೆ ಅಷ್ಟೇ ಅಲ್ಲ, ಬೇರೆ ಬೇರೆ ಸಾಧನ ಸಲಕರಣೆಗಳು ತಯಾರು ಮಾಡಲಿಕ್ಕೂ ಚಿನ್ನದ ಅಗತ್ಯತೆ ಇದೆ.
ಹಾಂ
ಅದು ಇತ್ತಿ ಅಂದರೆ ಒಂಥರ ಒಳ್ಳೆ ಲೋಹ ಅದು.
ಹ್ಮ್
ಆ ಲೋಹದ ಬೆನ್ನತ್ತಿ ಎಲ್ಲ ದೇಶಗಳು ಹೋಗಿದ್ದಾವೆ. ಈಗ ನಾವು ಹೋಗ್ತಾ ಇದ್ದೀವಿ. ಆದರೆ ಈಗ ಸದ್ಯಕ್ಕೇನಪ್ಪ ಅಂತ ಹೇಳಿದರೆ, ಗಣಿಗಾರಿಕೆಯಿಂದ ಯಾವುದೇ ಗಣಿಗಾರಿಕೆಯಿಂದ ಜನಜೀವನ ಏನು ಸುಗಮ ಆಗಲ್ಲ. ಅಲ್ಲಿಯ ಜನಜೀವನ ಸರ್ಕಾರಕ್ಕೆ ಆದಾಯ ಬರ್ಬೋದು ಅಥವಾ ಅದರಿಂದ ಆ ಜಿಲ್ಲೆ ಅಭಿವೃದ್ಧಿ ಆಗ್ಬೋದು. ಬಟ್ ಲೋಕಲಲ್ಲಿ ಆ ಗಣಿಗಾರಿಕೆಯಿಂದ ಒಂದಷ್ಟು ಪ್ರದೇಶ ಹಾಳಾಗೋದಂತೂ ಸಾಕ್ವೆ ಸರ್ವೇ ಸಾಮಾನ್ಯ, ಪರಿಸರದ ಮೇಲೆ ಪರಿಣಾಮ ಬೀರುವಂಥ ಸರ್ವೇ ಸಾಮಾನ್ಯ. ಅದೆಲ್ಲವೂ ಹಾಳಾಗದ ಹಾಳಾಗದ ರೀತಿಯಲ್ಲಿ, ಏನು ಪರಿಸರ ಹಾಳಾಗದಂತೆ ಅಥವಾ ಜನಜೀವನಕ್ಕೆ ತೊಂದರೆ ಆಗದಂತೆ ಚಿನ್ನದ ಗಣಿಗಾರಿಕೆ ಸರ್ಕಾರ ಹೇಗೆ ಮಾಡುತ್ತೆ, ಏನು ಪ್ಲ್ಯಾನ್ ಮಾಡುತ್ತೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎಷ್ಟು ಪ್ರಮಾಣದ ಚಿನ್ನ ನಮ್ಮ ಚಿಕ್ಕನಾಯಕನಹಳ್ಳಿ ಭೂಗರ್ಭದಲ್ಲಿ ಅಡಗಿದೆ ಅನ್ನೋದ್ರ ಮೇಲೆ ಚಿನ್ನದ ಗಣಿಗಾರಿಕೆ ಭವಿಷ್ಯ ನಿಂತಿದೆ ಅಂತ ಹೇಳ್ಬೋದು.
ಚಿನ್ನ ಇದೆ. ಸರ್, ಇವಾಗ ಚಿಕ್ಕನಾಯಕನಹಳ್ಳಿ ಬುಕ್ಕಪಟ್ಟಣ ಪ್ರದೇಶ ಒಂದು ಮಾತ್ರನೇ ಇವಾಗ ಸದ್ಯಕ್ಕೆ ಇದು ಮಾಡಿದಾರಾ, ಇಲ್ಲ ಬೇರೆ ಕಡೆನೂ ನೋಡ್ತಾ ಇದ್ದಾರಾ?
ಇಲ್ಲ ನೋಡಿ, ಸರ್ಕಾರದ ಗಣಿಗಾರಿಕೆ ಇಲಾಖೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಅಧ್ಯಯನಗಳು ನಡೆಸ್ತಾ ಇರುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಅಂತೇಳಿ. ಕೆಲವೊಮ್ಮೆ ಈ ಕಡೆ ಏನು ನಮ್ಮ ತುರುವೇಕೆರೆ ಭಾಗದಲ್ಲಿ ಸುಮ್ಮನೆ ಸುಮ್ಮನೆ ಸುದ್ದಿ ಹರಡಿತ್ತು, ಅಲ್ಲೇನೋ ಚಿನ್ನದ ನಿಕ್ಷೇಪ ಇದೆ ಅಲ್ಲೂ ಮಾಡ್ತಾರೇನೋ ಅಂತೇಳಿ. ಆದರೆ ಅವೆಲ್ಲವೂ ರಿವೀಲ್ ಆಗಲ್ಲ, ಅಂದರೆ ಸರ್ಕಾರ ರಿವೀಲ್ ಮಾಡಲ್ಲ.
ಹ್ಮ್
ಅದು ಸಾಕಷ್ಟು ಸ್ಟಡಿಗಳು ನಡೀತಿರುತ್ತೆ. ಚಿನ್ನ ಅಂತ ಅಲ್ಲ, ಬೇರೆ ಬೇರೆ ನಿಕ್ಷೇಪಗಳು ಏನು ಅಡಗಿದೆ ಭೂಮಿ ಒಳಗಡೆ, ಏನು ಮಾಡ್ಬೋದು ಅಂತ ನಡೀತಿರುತ್ತೆ. ಬಟ್ ಸರ್ಕಾರ ಯಾವ ರಿವೀಲ್ ಮಾಡಲ್ಲ. ಆ ರಿವೀಲ್ ಆದಾಗ ಅಷ್ಟೇ ಗೊತ್ತು. ಈಗ ಚಿಕ್ಕನಾಯಕನಹಳ್ಳಿದು ಏನಂತ ಹೇಳಿದ್ರೆ, ಚಿನ್ನ ನಿಕ್ಷೇಪ ಇದೆಯಾ ಇಲ್ವಾ ಅಂತೇಳಿ ಸ್ಟಡಿ ಮಾಡ್ಲಿಕ್ಕೆ ಒಂದು ಬಿಡ್ಕ್ ಹೋಗಿದ್ರು, ಒಂದು ಕಂಪ್ನಿ ಮುಂದೆ ಬಂದಿದೆ. ಗಣಿಗಾರಿಕೆಗೆ ಅಂತಲ್ಲ, ಅಂದರೆ ಅಲ್ಲಿ ಇದೆಯಾ ಇಲ್ಲಿ ಎಷ್ಟಿದೆ ಅಂತೇಳಿ ಅಡಗಲಿ ನೋಡಲಿಕ್ಕೆ ಮುಂದೆ ಬಂದಿದೆ. ಅದು ನೋಡಾದ್ಮೇಲೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಚಿನ್ನದ ಬೇಟೆ ಹೇಗಿತ್ತು ಅಂತ. ಚಿನ್ನ ಎಷ್ಟು ಪ್ರಮಾಣದಲ್ಲಿ ಸಿಗುತ್ತೆ, ಸರ್ಕಾರ ಇದಕ್ಕೆ ಎಷ್ಟು ಆಸಕ್ತಿಯನ್ನು ಹೊಂದುತ್ತೆ, ಮುಂದಿನ ಪ್ರಮಾಣದಲ್ಲಿ ಚಿನ್ನ ಸಿಗುತ್ತಾ ಚಿಕ್ಕನಾಯಕನಹಳ್ಳಿಲಿ ಅನ್ನೋದು ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಹಾಗೆ ನಿಮ್ಮೂರಿನ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಕೂಡಲೇ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you public story. ನಮಸ್ಕಾರ ಸರ್.
ನಮಸ್ತೆ.